ಅಲ್ಲ, ನನ್ನ ಮಗ ಮೂರು ದಿನ ಆಯಿತು ಮನೆ ಬಿಟ್ಟು ಹೋಗಿ, ಇನ್ನೂ ಪತ್ತೆ ಇಲ್ಲಲ್ಲ. ನಾನು ನೋಡ್ತಾನೆ ಇದ್ದೀನಿ, ಈ ನಡುವೆ ಭಾರಿ ತರಲೆ ಆಗೋಗವನೆ. ಒಂಚೂರು ಹೇಳಿದ ಮಾತು ಕೇಳಲ್ಲ, ಒಂಚೂರು ಮನೆ ಜವಾಬ್ದಾರಿ ತಗೊಂತ ಇಲ್ಲ. ಬರಲಿ ಬರಲಿ, ಎಷ್ಟು ದಿನಕ್ಕೆ ಬರ್ತಾನೆ ಬರಲಿ. ಈ ಸಲ ಬಂದರೆ ಇಡೀ ಆಫೀಸಿನ ಜವಾಬ್ದಾರಿ ಎಲ್ಲ ಅವ್ನ ತಲೆ ಕಟ್ಟಿ ನಾನು ನೆಮ್ಮದಿಯಾಗಿ ಇದ್ಬಿಡ್ಬೇಕು.
ಇದೇನ್ರಿ ಒಬ್ಬರೇ ಮಾತಾಡ್ಕೊಂಡು ಕೂತಿದ್ದೀರಾ?
ಏನಿಲ್ಲ ಕಣೆ, ನಿನ್ನ ಮಗನ ಬಗ್ಗೆನೇ ಕೂತ್ಕೊಂಡು ಯೋಚನೆ ಮಾಡ್ತಾಯಿದ್ದೆ.
ಹಾಂ, ಅಯ್ಯೋ, ನನ್ನ ಮಗನ ಬಗ್ಗೆ ಯೋಚನೆ ಮಾಡೋದು ಏನೈತೆ ಹೇಳಿ? ರಾಜ ಮಹಾರಾಜ ಇದ್ದಂಗೆ ಅವನು.
ಹ್ಞೂ ಕಣಮ್ಮ, ಮಹಾರಾಜನೇ. ಹ್ಞೂ, ಆ ನಿನ್ನ ಮಹಾರಾಜ ಎಲ್ಲೋದ ಅಂತಲೇ ಯೋಚನೆ ಮಾಡ್ತಾ ಇರೋದು.
ಅಯ್ಯೋ, ಎಲ್ಲೋ ಹೋಗ್ತಾನೆ? ಗಂಡು ಮಕ್ಕಳು ಎಲ್ಲೋ ಹೋಗಿರ್ತವೆ, ಬರ್ತಾನೆ ಬಿಡಿ. ಆ ಹಾ ಹಾ, ಅಣ್ಣ ಮಾತ್ರ ಗಂಡು ಮಗ, ಎಲ್ಲಾದರೂ ಹೋಗ್ಬೋದು, ನಾನು ಮಾತ್ರ ಎಲ್ಲೂ ಹೋಗ್ಬಾರ್ದು. ನೀವು ತಗೊಳ್ಳಿ, ಕಾಪಿ ಕುಡೀರಿ ಮೊದಲು.
ಎಲ್ಲಿ ಕೊಡಿಲಿ, ನನಗೂ ತಲೆ ನೋಯ್ತಾಯ್ತು.
ಓಹೋ, ಏನಂದೆ? ಗಂಡು ಮಗ? ಹ್ಞೂ ಕಣೆ, ನನ್ನ ಮಗ ಗಂಡು ಮಗ, ಅವನು ಎಲ್ಲನ ಹೋಗ್ಬೋದು. ಮತ್ತು ನಾನು ಯಾಕೆ ಎಲ್ಲೂ ಹೋಗ್ಬಾರ್ದು? ಯಾಕೆ ಅಂದರೆ ನೀನು ಹೆಣ್ಮಗಳು, ಅದಕ್ಕೆ ನೀನು ಆರಾಮಾಗಿ ಮನೇಲಿರು ಅಂತ ಹೇಳೋದು.
ಓಹೋಹೋ, ಹೇಳ್ಬಿಟ್ಲೋಳು. ನಿನ್ನ ಮಗ ಮಾತ್ರ ಓಡಾಡ್ಬೋದು, ಊರೆಲ್ಲ ಸುತ್ತಬೋದು, ನನ್ನ ಮಗಳು ಮಾತ್ರ ಒಳಗಡೆನೇ ಇರಬೇಕಾ?
ಹ್ಞೂ ಕಣ್ರಿ, ಇವಳು ಮನೆ ಒಳಗಡೆನೇ ಇರಬೇಕು. ಯಾಕೆ ಅಂದರೆ ಇವಳು ನಾಳೆ ಬೇರೆ ಮನೆಗೆ ಹೋಗೋ ಹೆಣ್ಮಗಳು. ಮೊದಲು ಈ ಮನೇಲಿ ಹೆಂಗಿದ್ಲು ಅನ್ನೋದೇ ಲೆಕ್ಕ ಬರೋದು. ಇಲ್ಲಿ ಬೇಕಾಬಿಟ್ಟಿ ಓಡಾಡ್ಕೊಂಡಿದ್ರೆ ಆ ಮನೇಲೂ ಆಮೇಲೆ ಬೇಕಾಬಿಟ್ಟಿ ಓಡಾಡ್ಕೊಂಡೇ ಇರ್ತಾಳೆ. ಇಲ್ಲಿ ಎಷ್ಟು ಶಿಸ್ತಾಗಿರ್ತಾಳೋ ಹೋದ ಮನೇಲೂ ಅಷ್ಟೇ ಶಿಸ್ತಾಗಿರ್ತಾಳೆ. ನಿಮ್ಗೆ ಯಾಕೆ? ನನಗೆ ಗೊತ್ತು ಯಾರಿಗೆ ಯಾರಿಗೆ ಏನೇನು ಬುದ್ಧಿ ಕಲಿಸ್ಬೇಕು ಅಂತ. ನೀವು ಸುಮ್ಮನೆ ಕಾಫಿ ಕುಡೀರಿ. ನೀನು ಯಾಕಮ್ಮ ಯಾವಾಗಲೂ ಅಣ್ಣನ ಪರನೇ ಮಾತಾಡ್ತೀಯ? ನನ್ನ ಪರ ಒಂದಿನನೂ ಮಾತಾಡಲ್ವಲ್ಲಮ್ಮ. ಐಶ್ವರ್ಯ, ನೀನು ಬಾಯಿ ಮುಚ್ಕೊಂಡಿದ್ರೆ ಸರಿ, ಎದುರು ಎದುರು ಮಾತಾಡಿದ್ರೆ ಕೆಪ್ಪಲಕ್ಕೆ ಬಾರಿಸ್ತೀನಿ. ಯಾವಾಗಲೂ ಹಿಂಗೆ ಮಾಡ್ತೀಯಪ್ಪ ನೀನು.
ಓಹೋಹೋ, ಏನು ಮನೆಯಲ್ಲಿ ತಂಗಿಯಮ್ಮನಿಗೆ ಭರ್ಜರಿ ಬ್ಯಾಟಿಂಗ್ ಶುರುವಾಗೈತೆ.
ಇವನೊಬ್ಬ ಇವನು ಬಂದ್ಬಿಟ್ಟ ಇಲ್ಲಿ.
ಓಹೋಹೋ, ಬಾರೋ ಕುಲಪುತ್ರ, ಏನು ಇವತ್ತು ನೆನಪಾದ್ವು ಅಪ್ಪ ಅಮ್ಮ ತಂಗಿ? ಏ, ಇದ್ಯಾಕಪ್ಪ ಹಿಂಗಂತೀಯಲ್ಲ? ನಿಮ್ಮನ್ನು ಮರೆಯೋಕ್ಕಾಗ್ತೈತಾ? ನಿಮ್ಮನ್ನು ಮರಿತೀನ ನಾನು? ಮತ್ತಿನ್ನೇನಪ್ಪ, ಹೇಳ್ದೆ ಕೇಳ್ದೆ ಎಲ್ಲಿಗೋಗಿದ್ದಪ್ಪ ಮೂರು ದಿನದಿಂದ? ಅಯ್ಯೋ, ಅದನ್ನೇ ಮಾತಾಡೋಣ ಅಂತ ಬಂದೇನಪ್ಪ ಇವಾಗ.
ಅಲ್ಲ ಕಣ ಮಗನೇ, ಹ್ಞೂ ಹೋಗೋ ನೀನು ಒಂದು ಮಾತು ಹೇಳ್ಬಿಟ್ಟು ಹೋಗ್ಬೇಕು ತಾನೆ. ಹಿಂಗೆ ಹೇಳ್ದೆ ಕೇಳ್ದೆ ಹೋಗ್ಬಿಟ್ರೆ ಹಾಂ ನಾವೇನು ಅನ್ಕೊಬೇಕು?
ಹ್ಞೂ ಕಣಮ್ಮ, ಅದೇ ವಿಷಯದ ಬಗ್ಗೆನೇ ನಾನು ಎಲ್ಲಿಗೆ ಹೋಗಿದ್ದೆ, ಏನಕ್ಕೆ ಹೋಗಿದ್ದೆ ಅಂತಲೇ ಮಾತಾಡೋಕ್ಕೆ ಬಂದಿರೋದು ಇವಾಗ. ನೀನು ಮೊದಲು ಹೋಗಿ ಕುತ್ಕೋ ಹೋಗಿ ಅಪ್ಪನ ಪಕ್ಕ, ಆಮೇಲೆ ಹೇಳ್ತೀನಿ. ಅದೇನು ನಿಮ್ಮಮ್ಮ ಪಕ್ಕ ಬಂದು ಕುತ್ಕೊಂಡಿಲ್ಲ ಅಂದರೆ ನಿಂಗೆ ಬಾಯಿಂದ ಬರೋದಿಲ್ವೋ ಹೇಳೋಕ್ಕೆ? ಅಯ್ಯೋ ಹಂಗಲ್ಲಪ್ಪ, ಅದು ನಾನೇನೋ ಒಂದು ವಿಷಯ ಹೇಳೋಕ್ಕೆ ಬಂದಿರೋದು, ಅದು ನೀವಿಬ್ಬರು ಪಕ್ಕ ಪಕ್ಕ ಕುತ್ಕೊಂಡ್ಮೇಲೇ ಹೇಳೋದು. ಅಮ್ಮ, ನೀನು ಹೋಗಿ ಕುತ್ಕೋ ಹೋಗಲ್ಲಿ.
ಅಯ್ಯ, ಅದೇನೋ ಮಗನೇ, ಹೇಳು ಹಂಗೆ, ಪರವಾಗಿಲ್ಲ.
ಇಲ್ಲ ಕಣಮ್ಮ, ನೀನು ಹೋಗಿ ಕುತ್ಕೊಂಡ್ರೆ ನಾನು ಹೇಳೋದು. ಏ ಬಾರೇ, ನೀನು ಕುತ್ಕೊಂಡಿಲ್ಲ ಅಂದರೆ ನಿನ್ನ ಮಗನ ಬಾಯಿಂದ ಸ್ವರ ವಾಚೆ ಬರಲ್ಲಂತೆ.
ಹ್ಞೂ, ಈಗ ಹೇಳಪ್ಪ ಏನು ಅಂತ.
ಏ, ನೀನು ಯಾಕೆ ಹಂಗೆ ಮಕ ಮಾಡ್ಕೊಂಡು ನಿಂತಿದ್ಯಾ? ಹೋಗಿ ಕುತ್ಕೋ ಹೋಗಿ ಅಲ್ಲಿ.
ಏ ಹೋಗಲೇ, ನಿನ್ನಿಂದ ನನ್ನ ಮನೆಯಲ್ಲಿ ದಿನಾ ಬೈಸ್ಕೊಳೋದಾಗೈತೆ. ನೀನು ಮಾತ್ರ ಊರೆಲ್ಲ ಸುತ್ಕೊಂಬರ್ಬೋದು, ನಾನು ಮಾತ್ರ ಮನೇಲೇ ಇರಬೇಕು. ಮನೆಯಲ್ಲೇ ಇದ್ದರೂ ಅಮ್ಮನ ಕೈಲಿ ಬೈಸ್ಕೊಳೋದು ಬೇರೆ.
ನಾನು ಅಮ್ಮನ ಕೈಲಿ ಮಾತಾಡ್ತೀನಿ, ನೀನು ಹೋಗಿ ಕುತ್ಕೊಳ್ಳೆ ಮಾರಾಣಿ.
ಹ್ಞೂ, ಎಲ್ಲ ಕುತ್ಕೊಂಡು ಹೇಳಪ್ಪ, ಏನು ನಿಂದು? ನೀವೆಲ್ಲ ಕುತ್ಕೊಂಡ್ಮೇಲೆ ನಾನು ಕುತ್ಕೊಳೋದು ಬೇಡವೇನು? ನಾನು ಕುತ್ಕೊಂತೀನಿ ರೀ. ಹ್ಞೂ, ನೀನು ಕುತ್ಕೊಂಡಾಯ್ತಲ್ಲ, ಹೇಳಪ್ಪ ಏನು ಅಂತ. ಅದು ಅಪ್ಪ, ನಿಮ್ಮ ಹತ್ರ ಏನೋ ಒಂದು ವಿಷಯ ಹೇಳಬೇಕು, ಅದಕ್ಕೆ ಇಷ್ಟೊತ್ತು ನಿಮ್ಮನ್ನು ಇಷ್ಟೊತ್ತು ಕಾಡಿಸಿದ್ದು. ನಾವು ಅದಕ್ಕೆ ಕಾಯ್ತಿದ್ದೀವಿ, ಹೇಳು ಅದೇನೋ ಅಂತ. ಅದು ಏನು ಅಂದರೆ, ನಾನು ಮದುವೆ ಆಗೋಣ ಅಂತಿದ್ದೀನಿ.
ಇಲ್ಲ ಇಲ್ಲ ಇಲ್ಲ, ಏನ್ಲ ಇದು ನಿಂದು? ಏನೋ ಹೇಳ್ತೀಯ ಅಂತ ಬಂದರೆ ಮದುವೆ ಬಗ್ಗೆ ಹೇಳ್ತಾ ಇದೆಯಲ್ಲೋ. <laughs> ನಮ್ಮಮ್ಮ ನನ್ನ ಮಗ ನನ್ನ ಮಗ ಅಂತ ಮೆರೆಸೋಳು, ಸರಿಯಾಗೈತೆ ನಮ್ಮಮ್ಮನಿಗೆ ಇವಾಗ.
ಏನೋ ಮಗನೇ ಹಂಗಂದರೆ ಸರಿಯಾಗಿ ಹೇಳಪ್ಪ, ಏನು ಅರ್ಥ ಆಗ್ತಾ ಇಲ್ಲ ನಮ್ಕ. ಅದು ಅಪ್ಪ, ನಾನು ಕಾಲೇಜಲ್ಲಿ ಒಂದು ಹುಡುಗಿನ ಇಷ್ಟಪಟ್ಟಿದ್ದೀನಿ.
ಅಯ್ಯೋ ಅಯ್ಯೋ ಶಿವನೇ, ನನ್ನ ಮಗ ಏನು ಗೊತ್ತಿಲ್ದಿರೋ ಮುತ್ತು ಅಂತ ನಾನು ಹೊಗಳ್ಕಂತ ಇದ್ರೆ ನೀನು ಒಂದು ಹುಡುಗಿನ ಇಷ್ಟಪಟ್ಟಿದ್ದೀನಿ ಅಂತ ಹೇಳ್ತಾ ಇದೆಯಲ್ಲೋ. ಯಾರವಳು, ಯಾವ ಊರವಳ್ದು, ಯಾವ ಜಾತಿನವಳು, ಯಾವ ಕುಲನವಳು?
ಏ ಮಾಮ ನಿಂತ್ಕ, ಅದೇನು ವಂದೇ ಭಾರತ್ ಎಕ್ಸ್ಪ್ರೆಸ್ ಹೋದಂಗೆ ಹೋಗ್ತಾ ಇದೀಯಾ? ಹೇಳ್ತೀನಿ ತಡ್ಕ ಒಂದು ಸ್ವಲ್ಪ ಹೊತ್ತು. ಅವಳ ಹೆಸರು ವಾಣಿ ಅಂತ. ಅವಳು ಒಂದು ಹಳ್ಳಿ ಹುಡುಗಿ. ಜಾತಿ ಗೀತಿ ಎಲ್ಲ ನನಗೂ ಅದಕ್ಕೂ ಸಂಬಂಧ ಇಲ್ಲ. ಅವಳಂದರೆ ನನಗಿಷ್ಟ, ನಾನಂದರೆ ಅವಳಿಗಿಷ್ಟ, ನಾವಿಬ್ಬರು ಮದುವೆ ಆಗೋಣ ಅಂತ ಇದ್ದೀವಿ. ಅಲ್ಲ ಕಣೋ ಮಗನೇ, ಏಕ್ದಮ್ ಬಂದ್ಬಿಟ್ಟು ನಾನು ಆ ಹುಡುಗಿನ ಇಷ್ಟಪಡ್ತಾ ಇದ್ದೀನಿ, ಮದುವೆ ಆಗ್ತೀನಿ ಅಂತೀಯಲ್ಲ. ಆ ಹುಡುಗಿ ಯಾರು, ಆ ಹುಡುಗಿ ಊರು ಯಾವುದು, ಕುಲ ಗೋತ್ರ ಏನು ಬೇಡವೇನೋ? ಅಪ್ಪ, ಆ ಹುಡುಗಿ ಊರು, ಆ ಹುಡುಗಿ ಮನೆಯವರು ಎಲ್ಲರೂ ನಾ ಎಲ್ಲದೂ ನಂಗೆ ಗೊತ್ತು. ನನ್ನ ಮೇಲೆ ನಂಬಿಕೆ ಇಲ್ಲ ನಿಮಗೆ? ನನಗೆ ಮಾತ್ರ ಹುಡುಗಿ ಅಂದರೆ ಶಾನೆ ಇಷ್ಟ.
ಇನ್ನೇನು ಮತ್ತೆ ಎಮ್ ಎಲ್ ಎ ಮಗ ಸಿಗ್ತಾವನೆ ಅಂದ್ರೆ ಬುಟ್ಟಿಗೆ ಹಾಕತ್ತೆ ಇನ್ನೇನು ಮಾಡ್ತಾರೆ?
ನೋಡಮ್ಮ ನೋಡಮ್ಮ, ಅವಳು ತುಂಬ ಒಳ್ಳೆ ಹುಡುಗಿ, ದುಡ್ಡಿಗೆಲ್ಲ ಆಸೆ ಪಡೋಳಲ್ಲ. ಅದು ಅಲ್ಲದೆ ನಾನು ಎಮ್ ಎಲ್ ಎ ಮಗ ಅಂತ ನಾನು ಹೇಳಿದ ಮೇಲೆ ಅವಳಿಗೆ ಗೊತ್ತಾಗಿದ್ದು. ನಾನು ಅವಳನ್ನ ಪ್ರೀತಿಗೆ ಒಪ್ಸೋಕ್ಕೆ ಎಷ್ಟೊಂದು ಕಷ್ಟಪಟ್ಟಿದ್ದೀನಿ ಗೊತ್ತಾ? ಅವಳು ತುಂಬ ಒಳ್ಳೆ ಹುಡುಗಿ, ನಮ್ಮ ಮನೆಗೆ ಅಡ್ಜಸ್ಟ್ ಆಗ್ತಾಳೆ, ಅದನ್ನ ನೋಡೇ ನಾನು ಅವಳನ್ನ ಇಷ್ಟಪಟ್ಟಿರೋದು. ಅಪ್ಪ, ನಿಮಗೆ ನನ್ನ ಮೇಲೆ ನಂಬಿಕೆ ಇದೆ ತಾನೇ? ಅಲ್ಲ ಕಣೋ ಮಗನೇ, ನಂಬಿಕೆ ಬೇರೆ ಜೀವನ ಬೇರೆ. ನಂಬಿಕೆ ಇದೆ ಅಂತ ಯಾರನ್ನಂದ್ರೆ ಅವ್ರನ್ನ ತಂದು ಮದುವೆ ಮಾಡ್ಕೊಳಕ್ಕಾಗ್ತೈತೆ, ಯಾರನ್ನಂದರೆ ಅವ್ರನ್ನ ನಮ್ಮ ಮನೆ ಸೊಸೆ ಮಾಡ್ಕೊಳಕ್ಕಾಗ್ತೈತಾ? ನಮ್ಮ ನೆಂಟರು ಇಷ್ಟರು ಎಲ್ಲ ಒಪ್ಪಬೇಕು, ನೋಡಬೇಕು, ಮಾಡಬೇಕು. ಏಕ್ದಮ್ ಬಂದು ನಾನು ಅದೇ ಹುಡುಗಿ ಮದುವೆ ಆಗೋದು ಅಂದ್ಬಿಟ್ರೆ ಹೆಂಗೋ ಮಗನೇ.
ಅಮ್ಮ ನನಗೆ ಹೇಳ್ತಾ ಇದ್ದೆ ನೀನು ನೋಡ್ದ ಅಣ್ಣನ? ಏಯ್ ಕತ್ತೆ ನೋಡಿ, ಬಾಯಿ ಮುಚ್ಕೊಂಡಿದ್ರೆ ಸರಿ, ಇಲ್ಲ ಬಾಯಿ ಬಾಯಿಗೆ ಬರೆ ಹಾಕ್ಬಿಡ್ತೀನಿ ಇವಾಗ. ನೋಡು, ಯಾರು ಒಪ್ತಾರೋ ಬಿಡ್ತಾರೋ ನಂಗೆ ಗೊತ್ತಿಲ್ಲ, ನನಗೆ ಮಾತ್ರ ಇದಕ್ಕೆಲ್ಲ ಬಿಲ್ಕುಲ್ ಒಪ್ಪಿಗೆ ಇಲ್ಲ. ನಾನು ಮಾತ್ರ ನನಗಿಷ್ಟ ಆಗಿರೋ ಹುಡುಗಿನೇ ನನ್ನ ಮಗನ ತರೋದು, ನನಗಿಷ್ಟ ಆಗಿರೋ ಸೊಸೆನೇ ಈ ಮನೆಗೆ ತರೋದು. ಯಾವಳ ಯಾವಳನ್ನ ತರೋಕ್ಕಲ್ಲ ನಾನು ಇಷ್ಟು ವರ್ಷ ನೀನು ಹೆತ್ತು ಹೊತ್ತು ಕಷ್ಟಪಟ್ಟು ಬೆಳೆಸಿರೋದು.
ಏಯ್, ಅವನು ಹೇಳ್ತಾವನೆ ತಾನೆ, ಒಂದು ಸ್ವಲ್ಪ ಸಮಾಧಾನವಾಗಿರು. ಮತ್ತು ನನ್ನ ಮಗ ನನ್ನ ಮಗ ಅಂತ ಬಡ್ಕೊತ ಇದ್ದೆ, ಮಗನ ಮೇಲೆ ಅಷ್ಟು ನಂಬಿಕೆ ಇಲ್ಲ. ಅವನೇನು ಅಂತಿಂಥ ಹುಡುಗಿನೇನು ಇಷ್ಟಪಟ್ಟಿರಲ್ಲ, ನಮಗೆಲ್ಲ ಹೊಂದ್ಕೊಂಡೋಗೋ ಹುಡುಗಿನೇ ಇಷ್ಟಪಟ್ಟಿರ್ತಾನೆ. ಸುಮ್ಮನೆ ಇರು, ಮಾತಾಡೋಣ, ವಿಚಾರಿಸಿ ನೋಡೋಣ.
ಇಲ್ಲಿ ನೋಡ್ರಿ, ಹ್ಞೂ ಅದು ಅಲ್ಲದೆ ಹಳ್ಳಿ ಹುಡುಗಿ ಅಂತೆ. ನಮ್ಮ ಅಂತಸ್ತೆ ನಾವೇನು, ನಮ್ಮ ಅಂತಸ್ತೇನು? ನಮ್ಮ ಅಂತಸ್ತಕ್ಕೆ ಸರಿ ಹೋಗ್ಬೇಕು, ಅವ್ನು ಓದಿರೋದಕ್ಕೆ ಸರಿ ಹೋಗ್ಬೇಕು, ನಮ್ಮ ಆಫೀಸ್ ಕಡೆ ಎಲ್ಲ ನೋಡ್ಕೋಬೇಕು. ಅಂಥ ಹುಡುಗಿನೇ ನಾವು ಮನೆ ಸೊಸೆ ಆಗಿ ತರಬೇಕು. ನಂತರ ಮೂರೊತ್ತು ಅಡುಗೆ ಮನೇಲಿ ಬಿದ್ದಿರೋ ಹುಡುಗಿನೆಲ್ಲ ತರೋದು.
ಓಹೋ, ಮನೇಲಿ ಮಾಡ್ಕೊಂಡಿದ್ರೆ ಸಾಲದೇನೋ, ಆಫೀಸ್ಗೆ ಹೋಗ್ಬೇಕೇನೋ ಇವಳ್ಕ.
ಇಲ್ಲ ಮತ್ತೆ ನಮ್ಮ ಅಕ್ಕನ ಸೊಸೆಯರು ನಮ್ಮ ತಂಗಿ ಸೊಸೆಯರೆಲ್ಲ ಹೆಂಗೆ ಆಫೀಸ್ಗೆ ಹೋಗಿ ಎಲ್ಲ ಹೆಂಗೆ ಮ್ಯಾನೇಜ್ ಮಾಡ್ತಾರೆ. ಹ್ಞೂ, ನನ್ನ ಸೊಸೆನೂ ಹಂಗೆ ಹೋಗಬೇಕು.
ಅಮ್ಮ, ನೀನೇನು ಚಿಂತೆ ಮಾಡಬೇಡ ಕಣಮ್ಮ, ಅವಳು ಚೆನ್ನಾಗಿ ಓದ್ತಾವಳೆ, ಅವಳಿಗೂ ಎಲ್ಲ ಗೊತ್ತು, ಎಲ್ಲ ಮ್ಯಾನೇಜ್ ಮಾಡ್ಕೊಂತಾಳೆ ಅವಳು.
ಆಗಲ್ಲ ಕಣ ಮಗನೇ. ಹ್ಞೂ, ನಿಂಗೆ ಆಗಲೇ ನಾನು ಹುಡುಗಿ ನೋಡಾಗೋಗೈತೆ ನಮ್ಮ ನೆಂಟ್ರಿಸ್ಟ್ರಲ್ಲಿ. ನೀನು ಅದೇ ಹುಡುಗಿನೇ ಮದುವೆ ಆಗಬೇಕು. ಹ್ಞೂ.
ಯಾರನ್ನ ಕೇಳಿ ನೋಡ್ದಮ್ಮ ನೀನು?
ಓಹೋ, ನೀನು ಯಾರನ್ನ ಕೇಳಿ ಇಷ್ಟಪಟ್ಟಪ್ಪ ಹುಡುಗಿನ? ನೋಡು, ನಾನು ನೋಡೋ ಹುಡುಗಿನ ಮದುವೆ ಆದರೆ ನಿಂಗೆ ಮನೇಲಿ ಜಾಗ, ಇಲ್ಲಾಂದ್ರೆ ಹೋಗ್ತಾ ಇರೋ ಗಂಡು ಮುಟ್ಟೆ ಕಟ್ಕೊಂಡು.
ಲೇ ಲೇ, ಬಾಯಿ ಮುಚ್ಕೊಂಡಿರಿ, ಅದೇನೋ ಮಾತು ಅಂತ ಮಾತಾಡ್ತೀಯೇ?
ಏ ಅಮ್ಮ ಬಿಡಮ್ಮ, ಅಣ್ಣ ಯಾರೋ ಹುಡುಗಿನ ಇಷ್ಟಪಟ್ಟಿರ್ತಾನೆ, ಸುಮ್ಮನೆ ಇರಮ್ಮ, ಒಳ್ಳೊಳ್ಳೆ ಆಗಿರ್ತಾಳೆ, ನೀನು ಯಾಕೆ ಹಿಂಗೆ ಆಡ್ತೀಯ? ಲೇ ಐಶ್ವರ್ಯ, ನೀನು ಇವಾಗ ಇಲ್ಲಿಂದ ಎದ್ದೋದ್ರೆ ಸರಿ, ಇಲ್ಲಾಂದರೆ ಜಾಡ್ಸ್ ಒದ್ಬಿಡ್ತೀನಿ. ನನ್ನ ನಿರ್ಧಾರ ಇಷ್ಟೇ. ಹ್ಞೂ, ಇದಕ್ಕೂ ಮೇಲೆ ಅದೇ ಹುಡುಗಿ ಮನೆ ಸೊಸೆಯಾಗಿ ಬರ್ಬೇಕಂದ್ರೆ ನಾನು ಮನೆ ಬಿಟ್ಟು ಹೋಗ್ಬಿಡ್ತೀನಿ ಅಷ್ಟೇ.
ಅಮ್ಮ, ತಮಾಷೆವೇನ ಮಾಡ್ತಿದ್ಯೇನಮ್ಮ?
ಅಯ್ಯೋ ಇಲ್ಲ ಕಣಪ್ಪ, ನಾನು ಯಾಕಪ್ಪ ತಮಾಷೆ ಮಾಡಲಿ, ನಾನು ಸೀರಿಯಸ್ ಆಗಿ ಮಾತಾಡ್ತಾ ಇರೋದು. ಹ್ಞೂ, ನೀನು ನೋಡೋ ಹುಡುಗಿರ್ನೆಲ್ಲ ನಾನು ಸೊಸೆ ಮಾಡ್ಕೊಳಕ್ಕಾಗಲ್ಲ ಕಣಪ್ಪ. ನಾನು ನೋಡೋ ಹುಡುಗಿನ ಮದುವೆ ಆಗಂಗಿದ್ರೆ ಮಾತ್ರ ನೀನು ನಿಮಗೆ ಮನೇಲಿ ಜಾಗ, ನಿಮ್ಮ ಅಪ್ಪನ ಆಸ್ತಿಲೆಲ್ಲ ಭಾಗ. ಇಲ್ಲಾಂದರೆ ಎಲ್ಲ ಆಸ್ತಿನ ಅನಾಥಾಶ್ರಮಕ್ಕೆ ಬರೆದು ನಾವಿಬ್ಬರು ಏನನ್ನ ಮೇಣ ಹಾಕೊಂಡು ಸತ್ತೋಗ್ತೀವಿ ಅಷ್ಟೇ.
ಲೇ ಲೇ ಲೇ, ನೀನು ಮೇಣಕಂಡ್ ಸತ್ತೋಗಿ ನಾನು ಯಾಕೆ ಸಾಯ್ಲಿ?
ರೀ, ಬಾಯಿ ಮುಚ್ಕೊಂಡಿದ್ರೆ ಸರಿ ಇವಾಗ, ಇಲ್ಲಾಂದರೆ ಮತ್ತೆ ಗೊತ್ತಲ್ಲ.
ಹಂಗಾದ್ರೆ ಇದೇ ನಿನ್ನ ಕೊನೆ ನಿರ್ಧಾರ ಅನ್ನೋಮ್ಮ.
ಹ್ಞೂ ಕಣಪ್ಪ, ಇದೇ ನನ್ನ ಕೊನೆ ನಿರ್ಧಾರ. ನಾನು ನೋಡೋ ಹುಡುಗಿ ಮಾತ್ರ ಈ ಮನೆ ಸೊಸೆ ಆಗಬೇಕು, ಯಾರ್ಯಾರು ಆಗಂಗಿಲ್ಲ.
ಸರಿ, ಹಂಗಾದ್ರೆ ನಾನು ವಾಣಿನ ಬಿಟ್ಟು ಇನ್ಯಾರನ್ನೂ ಮದುವೆ ಆಗಲ್ಲ. ನನಗೆ ನಿಮ್ಮ ಆಸ್ತಿನೂ ಬೇಡ, ಏನೂ ಬೇಡ. ಹ್ಞೂ, ನಾನು ಹೋಗಿ ವಾಣಿನೇ ಮದುವೆ ಆಗ್ತೀನಿ.
ನೋಡ್ದೇನ್ರಿ, ನೋಡಿದ್ರಾ ಅವ್ನ ಕೊಬ್ಬು ನೋಡಿದ್ರ? ಯಾವಳಿಗೋಸ್ಕರನೋ ಅಪ್ಪ ಅಮ್ಮ ತಂಗಿನೇ ಬಿಟ್ಬಿಟ್ಟು ಹೋಗ್ತಾವ ನಾನು.
ನಂಗೆ ಗೊತ್ತಿತ್ತು ಕಣೆ ಹಿಂಗೆ ಆಗ್ತೈತೆ ಅಂತ, ಅದಕ್ಕೆ ಬಾಯಿ ಮುಚ್ಕೊಂಡಿರೇ ಬಾಯಿ ಮುಚ್ಕೊಂಡಿರೇ ಅಂದಿದ್ರು, ಅಂದರೂ ನಿಂಗೆ ಕೇಳಿಲ್ಲ. ಈಗ ನೋಡು, ಮಗನೂ ಕೈ ಬಿಟ್ಟು ಹೋದ, ಎಲ್ಲದೂ ಹೋಯ್ತು.
ಮತ್ತು ಈಗೇನು ಮಾಡೋದು ರೀ?
ಇನ್ನೇನು ಮಾಡ್ತೀಯ, ಅವ್ನು ಇಷ್ಟೊಂದು ಹಚ್ಕೊಂಡವನೆ ಅಂದಮೇಲೆ ಅವಡ್ದೇ ಹುಡುಗಿನ ತಂದು ಮದುವೆ ಮಾಡೋದಷ್ಟೇ.
ಅವಳು ಯಾರೋ ಹಳ್ಳಿಗಮ್ಮರಿ, ನಾ ಹೆಂಗೆ ನನ್ನ ಸೊಸೆ ಮಾಡ್ಕೊಳೋದು ನೀವು ಹೇಳಿ?
ನೋಡೋಣ ತಡಿ, ಹುಡುಗಿನ ನೋಡೋಣ, ಹುಡುಗಿ ಮನೆಯವ್ರನ್ನ ನೋಡೋಣ. ಒಪ್ಪಿಗೆ ಆದರೆ ಮುಂದಕ್ಕೆ ಹೋದ್ರಾಯ್ತು, ಇಲ್ಲಾಂದರೆ ಏನಾದರೂ ಹೇಳಿ ಕ್ಯಾನ್ಸಲ್ ಮಾಡಿದ್ರಾಯ್ತು.
ಹ್ಞೂ ಸರಿ ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ.
ಹೋಗು, ಅವನೆಲ್ಲೋದ ನೋಡು, ಕರಿಯೋಗಿ ಹೋಗಿ.
ಏ ಹೋಗ್ರಿ, ನಾನು ಕರಿಯಲ್ಲ.
ಏ ಪುಟಿ, ನೀನೇ ಹೋಗಮ್ಮ, ಹೋಗಿ ಕರಿಯೋಗಮ್ಮ, ಅಪ್ಪ ಅಮ್ಮ ಕರಿತವ್ರೆ ಬಾ ಅಂತ ಕರಿಯೋಗಮ್ಮ.
ಹ್ಞೂ ಸರಿಯಪ್ಪ, ಆಯಿತು.